ಜೀವನದಲ್ಲಿ ಸೋಲು ಶಾಶ್ವತವಲ್ಲ. ಪ್ರತಿ ಸೋಲು ಹೊಸ ಪಾಠವನ್ನು ಕಲಿಸುತ್ತೆ. ಸೋಲಿನಿಂದ ಕುಗ್ಗಿ ಹೋಗುವ ಅವಶ್ಯಕತೆ ಇಲ್ಲ. ಸುಮ್ಮನೆ ಯಶಸ್ಸಿನ ದಿಕ್ಕಿನಲ್ಲಿ ಮುಂದೆ ಹೆಜ್ಜೆ ಹಾಕ್ತಾ ನಡೆದು ಬಿಡಿ. ನಿಮ್ಮ ಜೀವನದ ಗುರಿಯನ್ನು ನಿರ್ಧರಿಸಿ ಮತ್ತು ಅದನ್ನು ಸಾಧಿಸಲು ಶ್ರಮಿಸಿ. ಕನಸು ಕಾಣೋದ್ರಿಂದ ನಿಮ್ಮ ಜೀವನದ ಗುರಿ ಸಾಕಾರಗೊಳ್ಳೋದಿಲ್ಲ. ಅದರ ಬದಲು ನಿಮ್ಮ ಕನಸನ್ನು ದೃಢ ಸಂಕಲ್ಪ ಮಾಡಿ ಸಾಧಿಸಿ. ಜೀವನದಲ್ಲಿ ಬದಲಾವಣೆ ಸಹಜವಾದದ್ದು. ಅದನ್ನು ಸ್ವೀಕರಿಸಿದಾಗ ಮಾತ್ರ ನೀವು ಬೆಳವಣಿಗೆಯ ಹಾದಿಯಲ್ಲಿ ಸಾಗ್ತೀರಿ. ಬೆಳಿಗ್ಗೆ ಆಗೋದ್ರೊಳಗೆ ಯಶಸ್ಸು ಸಿಗೋದಿಲ್ಲ. ಅದು ಶ್ರಮ, ನಂಬಿಕೆ ಮತ್ತು ನಿರಂತರ ಪ್ರಯತ್ನದ ಫಲವಾಗಿ ಲಭಿಸುತ್ತೆ. ಮೊದಲು ಎಚ್ಚೆತ್ತುಕೊಳ್ಳಿ. ಸಮಸ್ಯೆಗಳು ಜೀವನದ ಒಂದು ಭಾಗ. ಅವು ನಮ್ಮನ್ನು ಬಲಿಷ್ಠರನ್ನಾಗಿ ಮಾಡ್ತವೆ. ಧೈರ್ಯದಿಂದ ಸಮಸ್ಯೆಗಳನ್ನು ಎದುರಿಸಿ. ನೀವು ಮಾತ್ರ ಬೆಳೆದು ಬಿಡಬೇಡಿ, ನಿಮ್ಮೊಂದಿಗೆ ನಿಮ್ಮ ವ್ಯಕ್ತಿತ್ವವನ್ನು ಬೆಳೆಸಿ. ಆಗ ಮಾತ್ರ ಜನ ನಿಮ್ಮನ್ನು ಗುರುತಿಸ್ತಾರೆ. ಯಶಸ್ಸಿನ ಮೊದಲ ಹೆಜ್ಜೆಯೇ ನಂಬಿಕೆ. ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡಾಗ ಮಾತ್ರ ಏನನ್ನಾದರೂ ಸಾಧಿಸ್ತೀರಿ. ಇಲ್ಲವಾದರೆ ಅರಳಿಕಟ್ಟೆ ಮೇಲೆ ಪೋಲಿ ಹುಡುಗರ ಜೊತೆ ತಲೆಹರಟೆಯ ಮಾತುಗಳನ್ನಾಡ್ಕೊಂಡು ಕೂತಿರ್ತೀರಿ. ನಮ್ಮ ಜೀವನದ ಪ್ರತಿದಿನವೂ ಹೊಸ್ತು. ಅದನ್ನು ಉತ್ತಮವಾಗಿ ಸ್ವೀಕರಿಸಿ. ನಿಮ್ಮ ಹೊಸ ಕನಸುಗಳು ಸಾಕಾರಗೊಳ್ಳುತ್ತೆ. ಧೈರ್ಯದಿಂದ ಎದುರಿಸಿದ್ರೆ ಯಾವುದೇ ಸಂದರ್ಭವನ್ನು ಕೂಡ ಸುಲಭವಾಗಿ ಎದುರಿಸಬಹುದು. ಇದು ಯಶಸ್ಸಿನ ಗುಟ್ಟು ಕೂಡ ಹೌದು. ಎಲ್ಲಿ ಪ್ರೀತಿ ಮತ್ತು ನಂಬಿಕೆ ಇರುತ್ತೋ ಅಲ್ಲಿ ಜೀವನದ ಸಫಲತೆ ಕೂಡ ಅಡಗಿದೆ. ನೀವು ಅಳವಡಿಸ್ಕೊಳ್ಳಿ. ನೀವು ನಿಮ್ಮ ಕನಸುಗಳನ್ನು ಬೆನ್ನು ಹತ್ತಲು ಸಿದ್ಧವಾಗಿದ್ದರೆ ನಿಜವಾಗಿಯೂ ಯಶಸ್ಸು ನಿಮ್ಮ ಕಾಲಡಿಯಲ್ಲಿ ಬಂದು ನಿಲ್ಲುತ್ತೆ. ಸಮಯ ತುಂಬ ಅಮೂಲ್ಯವಾದ ಸಂಪತ್ತು. ಅದು ಮತ್ತೆ ಮರಳಿ ಬರೋದಿಲ್ಲ. ಆದ ಕಾರಣ ಪ್ರತಿ ಕ್ಷಣವನ್ನು ಜಾಣ್ಮೆಯಿಂದ ಬಳಸಿ. ಜೀವನದಲ್ಲಿ ದಾನ ಮಾಡೋದು ತುಂಬ ಶ್ರೇಷ್ಠ ಅಂತೀವಿ. ಆದರೆ ನೆನಪಿರಲಿ, ಬಡವರ ವೇಷ ಧರಿಸಿ ಭಿಕ್ಷೆ ಕೇಳೋ ಜನ ತುಂಬ ಇದ್ದಾರೆ. ಒಂದೊಮ್ಮೆ ಯೋಚಿಸಿ ದಾನ ಮಾಡಿ. ಪ್ರತಿ ಯಶಸ್ಸಿನ ಹಿಂದೆ ಸಾವಿರ ಪ್ರಯತ್ನಗಳ ಕತೆ ಇರುತ್ತೆ. ಧೈರ್ಯದಿಂದ ನಿಮ್ಮ ಗುರಿಯನ್ನು ತಲುಪಲು ಪ್ರಯತ್ನಿಸಿ. ನೀವು ಎದುರಿಸ್ತಿರೋ ಕಷ್ಟಗಳು ನಿಮ್ಮ ಬಲವನ್ನು ಪರೀಕ್ಷೆ ಮಾಡ್ತಿರುತ್ತೆ. ಭಯ ಪಡಬೇಡಿ, ಧೈರ್ಯವಾಗಿರಿ. ಈ ಧೈರ್ಯವೇ ನಿಮ್ಮ ಯಶಸ್ಸಿನ ಗುಟ್ಟು. ಈ ಮೆಟ್ಟಿಲನ್ನು ಕೂಡ ಹತ್ತಿ ಮುಂದೆ ಸಾಗಿ. ಈ ಬದುಕು ನಿಮ್ಮ ಶಕ್ತಿಯ ಮಿತಿಯನ್ನು ಪರೀಕ್ಷೆ ಮಾಡಿದ ಮೇಲೆಯೇ ನಿಮಗೆ ಯಶಸ್ಸು ಲಭಿಸುತ್ತೆ. ಯಶಸ್ಸು ತಕ್ಷಣ ಬರುವುದಿಲ್ಲ. ಅದು ನಿರಂತರ ಶ್ರಮ, ನಂಬಿಕೆ ಮತ್ತು ಸಂಕಲ್ಪದಿಂದ ಮಾತ್ರ ಸಾಧ್ಯ. ಪ್ರತಿದಿನ ನಿಮ್ಮ ಗುರಿ ಮುಟ್ಟುವ ಸಲುವಾಗಿ ಪರಿಶ್ರಮಿಸಿ. ಪ್ರತಿಯೊಂದು ಸಣ್ಣ ಸಾಧನೆಯು ನಿಮ್ಮನ್ನು ದೊಡ್ಡ ಯಶಸ್ಸಿನತ್ತ ಕೊಂಡೊಯ್ತದೆ. ಯಶಸ್ಸಿನ ಹಾದಿಯು ಸುಲಭವಾದದ್ದೇನೂ ಅಲ್ಲ. ಆದರೆ ನೀವು ಪರಿಶ್ರಮ ಪಟ್ಟರೆ ಅದಕ್ಕಿಂತ ಸುಲಭವಾದದ್ದು ಏನೂ ಇಲ್ಲ.
ಜೀವನವು ಒಂದು ಆಯ್ಕೆ. ಪ್ರತಿದಿನವೂ ಹೊಸ ಆಯ್ಕೆಗಳನ್ನು ಮಾಡುತ್ತಾ ನಮ್ಮ ಭವಿಷ್ಯವನ್ನು ನಾವು ಕಟ್ಟುತ್ತೇವೆ. ಸಕಾರಾತ್ಮಕ ದೃಷ್ಟಿಕೋನದಿಂದ ಯಶಸ್ಸಿನ ದಾರಿಯಲ್ಲಿ ಸಾಗಿ. ಜೀವನವೆಂಬುದು ಸಮುದ್ರದಂತೆ, ಅದರೊಳಗೆ ಮುಳುಗು ಬಿಡಬೇಡಿ. ಬದಲಿಗೆ ಪ್ರತಿಯೊಂದು ಅಲೆಯನ್ನು ಎದುರಿಸಲು ಸಿದ್ಧವಾಗಿರಬೇಕು. ಸವಾಲುಗಳು ಎದುರಾಗೋದ್ರಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಜೀವನದಲ್ಲಿ ಯಶಸ್ಸು ಅನಿವಾರ್ಯವಲ್ಲ, ಆದರೆ ಪ್ರಯತ್ನವಂತೂ ಅನಿವಾರ್ಯ. ಧೈರ್ಯದಿಂದ ಮುಂದೆ ಸಾಗುವವನು ಮಾತ್ರ ಗೆಲ್ತಾನೆ. ವಿಶ್ವಾಸದಿಂದ ಮುಂದೆ ಸಾಗಿ, ಯಶಸ್ಸು ಕೂಡ ನಿಮ್ಮನ್ನೇ ಹುಡುಕ್ತಿದೆ. ಜೀವನ ಒಂದು ಪಾಠಶಾಲೆಯಂತೆ. ಇಲ್ಲಿ ಪ್ರತಿದಿನವೂ ಹೊಸ ಪಾಠಗಳನ್ನು ಕಲಿಬೇಕು. ಯಶಸ್ಸು ಮತ್ತು ವಿಫಲತೆಗಳು ತಾತ್ಕಾಲಿಕ, ಆದರೆ ಪ್ರಯತ್ನ ಮಾತ್ರ ಶಾಶ್ವತ. ತಾಳ್ಮೆ, ಶ್ರಮ ಮತ್ತು ವಿಶ್ವಾಸವೇ ನಿಜವಾದ ಗೆಲುವಿನ ಗುಟ್ಟು. ಸ್ವಪ್ನಗಳನ್ನು ಸಾಕಾರಗೊಳಿಸಲು ಸದಾ ಮುಂದೆ ಇರಿ, ಏಕೆಂದರೆ ಪ್ರಯತ್ನ ಮಾಡೋರಿಗೆ ಎಂದಿಗೂ ಹಿನ್ನಡೆಯಾಗೋದಿಲ್ಲ. ಜೀವನ ಒಂದು ಪ್ರಯಾಣವಿದ್ದಂತೆ. ಸಫಲತೆ ಮತ್ತು ವಿಫಲತೆ ಎಂಬ ಎರಡು ನಿಲ್ದಾಣಗಳ ಮೂಲಕ ಸಾಗುವಾಗ ಪಡೆಯುವ ಅನುಭವವೇ ನಿಜವಾದ ಗುರು. ಮುಂದೆ ಸಾಗುತ್ತಾ ನಂಬಿಕೆಯಿಂದ ಗುರಿಯನ್ನು ಸಾಧಿಸಿ. ಯಶಸ್ಸು ಸಾಧಿಸಲು ಸಂಕಷ್ಟಗಳ ದಾರಿ ಹಾದು ಹೋಗಲೇಬೇಕು. ಎಲ್ಲ ಸೋಲುಗಳು ಒಂದೊಂದು ಪಾಠವಾಗ್ತವೆ. ಸತತ ಪ್ರಯತ್ನ ಮತ್ತು ಧೈರ್ಯದಿಂದಲೇ ನಿಜವಾದ ಜಯ ನಿಮ್ಮದಾಗೋದು. ಜೀವನದಲ್ಲಿ ಸಂತೋಷವನ್ನು ಹುಡುಕೋದಕ್ಕಿಂತ ಪ್ರತಿಯೊಂದು ಕ್ಷಣದಲ್ಲೂ ಸಂತೋಷವನ್ನು ಕಂಡುಕೊಳ್ಳೋದೇ ಜೀವನದ ಕಲೆ. ಕೃತಜ್ಞತೆಯಿಂದ ಬದುಕಿದಾಗ ಜೀವನ ಸುಂದರವಾಗಿ ಕಾಣಿಸೋಕೆ ಶುರುವಾಗುತ್ತೆ. ಸಾಧನೆಗೆ ಶ್ರಮ, ಧೈರ್ಯ ಮತ್ತು ಸಮಯ ಅನಿವಾರ್ಯ. ತಕ್ಷಣದ ಫಲಿತಾಂಶವನ್ನು ನಿರೀಕ್ಷಿಸದೆ ಸತತ ಪ್ರಯತ್ನ ಮಾಡುವವನಿಗೆ ಮಾತ್ರ ಯಶಸ್ಸು ಸಿಗುತ್ತದೆ.